Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆಫೀಸಿಗೆ ಬಂದು ಕೆಲಸದತ್ತ ಗಮನ ಕೊಟ್ಟಿದ್ದ ಭಾರ್ಗವನಿಗೆ ಹೊಟ್ಟೆ ತೀರಾ ಹಸಿದಿತ್ತು. ಸ್ವಲ್ಪ ಹೊತ್ತು ಕಳೆದರೆ ಊಟದ ಸಮಯವಾಗುತ್ತಿತ್ತು. ಆದರೆ ಕೋಪದಲ್ಲಿ ಹೊಟ್ಟೆಗೆ ಶಿಕ್ಷೆ ಕೊಟ್ಟಿದ್ದ ದೊರೆಗೆ ಯಾರು ಹೇಳಬೇಕು ತಿಳಿಸಿ? ಇನ್ನೂ ಹಸಿವು ತಡೆಯಲಾಗದೆ ಕರೆ ಮಾಡಿ ಊಟವನ್ನೇ ಆರ್ಡರ್ ಮಾಡಿದ. ಊಟ ಬರುವವರೆಗೂ ಮತ್ತೆ ಕೆಲಸದತ್ತ ಗಮನ ಕೊಟ್ಟನಾದರೂ ಯಾಕೋ ಜೀವ ಚಡಪಡಿಸುತ್ತಿತ್ತು. ತನ್ನವಳಿಗೆ ಬೈದು ಬಂದಿದ್ದನಲ್ಲ, ಅದನ್ನು ಮರೆಸಲು ಫೋನ್ ಹಿಡಿದು ನೋಡಿದ. ಮನೆಗೆ ಹೋಗುವ ಮೊದಲು ಬಂದಿದ್ದ ಕರೆಗಳತ್ತ ಗಮನ ಕೊಟ್ಟ. ಎರಡು ನಂಬರ್ ಇದ್ದವು. ಅದರಲ್ಲಿ ಒಂದು ಆಸ್ಪತ್ರೆಯ ಹೆಸರನ್ನೇ ತೋರಿಸುತ್ತಿತ್ತು. ಇದು ಪೂರ್ಣ ಮತ್ತೆ ಅಮ್ಮ ಹೋಗಿದ್ದ ಆಸ್ಪತ್ರೆ. ಕಾಲ್ ಮಾಡಿದ್ದೆ ಅಂತ ಹೇಳಿದ್ಲು, ನಾನೇ ಕೋಪದಲ್ಲಿ ಕಿವಿಗೆ ಹಾಕ್ಕೊಳ್ಳಿಲ್ಲ ಎಂದುಕೊಂಡವ ಆ ನಂಬರಿನ ನಂತರ ಮತ್ತೊಂದು ನಂಬರ್ ಕಡೆ ಗಮನ ಕೊಟ್ಟ. ಹೆಸರು ಇದ್ದಿದ್ದರಿಂದ ಯಾರೆಂದು ತಿಳಿಯಲು ಕರೆ ಮಾಡಿದ. ಅದು ಶರಾವತಿಯವರನ್ನು ಚಿಕಿತ್ಸೆ ಮಾಡಿದ ಡಾಕ್ಟರ್ ನಂಬರ್ ಆಗಿತ್ತು. ಸ್ವಲ್ಪ ಹೊತ್ತಿನ ಮೊದಲು ಪೂರ್ಣ ಅವರ ಫೋನಿನಿಂದ ಕರೆ ಮಾಡಿದ್ದಳೆಂದು ಅವನಿಗಾದರೂ ಏನು ಗೊತ್ತು? Hello, Bhargav Sharma here. ನನಗೆ ಸ್ವಲ್ಪ ಹೊತ್ತಿಗೆ ಮೊದಲು ಈ ನಂಬರ್ನಿಂದ ಕಾಲ್ ಬಂದಿತ್ತು, ಯಾರು ಮಾತಾಡ್ತಿರೋದು ಅಂತ ಗೊತ್ತಾಗಲಿಲ್ಲ ಎಂದ. ನಾನು ಎಸ್ ಎನ್ ನರ್ಸಿಂಗ್ ಹೋಮ್ನಿಂದ ಡಾಕ್ಟರ್ ಮಾತಾಡ್ತಿರೋದು ಮಿಸ್ಟರ್ ಭಾರ್ಗವ್. ನಿಮಗೆ ಆಗಲೇ ನಿಮ್ಮ ಮಿಸ್ಸಸ್ ಕಾಲ್ ಮಾಡಿದರು ಎಂದರವರು. ಹೌದಾ, ಸಾರಿ ಡಾಕ್ಟರ್, ಗೊತ್ತಾಗಲಿಲ್ಲ. ಅಮ್ಮನ ಆರೋಗ್ಯ ಹೇಗಿದೆ, ಏನೂ ತೊಂದರೆ ಇಲ್ಲ ಅಲ್ವಾ? ಮತ್ತೆ ಕೇಳಿದ. ಇಲ್ಲ, ಅವರಿಗೆ ಗ್ಯಾಸ್ಟ್ರಿಕ್ ಆಗಿ ಹಾಗಾಗಿತ್ತು ಅಷ್ಟೇ ಎಂದರವರು. ಓಕೆ, thank you doctor ಎಂದು ಕಾಲ್ ಕಟ್ ಮಾಡಿದ. ಈಗ ಪೂರ್ಣಳನ್ನು ನೆನೆದು ಪಿಚ್ಚೆನಿಸಿತು. ಕಾಲ್ ಮಾಡಿದ್ದೆ ಅಂತ ಹೇಳಿದ್ಲು, ನಾನೇ ನಂಬಲಿಲ್ಲ ಎಂದು ಸುಮ್ಮನೆ ಕುಳಿತವ ತನ್ನ ಅಹಮ್ಮನ್ನು ಒಪ್ಪಲಾರ. ಈಗ ನಾನೇನೋ ತಪ್ಪಾಗಿ ತಿಳ್ಕೊಂಡೆ ಓಕೆ, ಆದರೆ ನಿನ್ನೆ ರಾತ್ರಿ ಅವಳು ಮಾತಾಡಿದ್ದು ನನ್ನನ್ನೇ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಕಳಿಸ್ತೀನಿ ಅಂತಾಳೆ. ಮಾತಾಡಿದ್ರೆ ಹೇಳೆ ನಾನು ಶುಗರ್ಲೆಸ್ ನಿನ್ನ ಜೊತೆ ಎಂದವನ ಊಟ ಬಾಗಿಲಿಗೆ ಬಂದಿತ್ತು. ಮಾಡುತ್ತಿದ್ದ ಕೆಲಸ ಬಿಟ್ಟು ಮೊದಲು ಹೊಟ್ಟೆ ತುಂಬಿಸಿಕೊಂಡ. ನಂತರ ಮತ್ತೆ ಕೆಲಸದತ್ತ ಗಮನ ಕೊಟ್ಟ. ಸಂಜೆಯ ಆರು ಗಂಟೆಯಾಗಿತ್ತು ಭಾರ್ಗವ್ ಮನೆಗೆ ಬಂದಾಗ. ಇದರ ಮಧ್ಯೆ ಶರಾವತಿಯವರಿಗೆ ಒಮ್ಮೆ ಕರೆ ಮಾಡಿ ಆರೋಗ್ಯದ ಬಗ್ಗೆ ವಿಚಾರಿಸಿದ್ದ. ಅವರು ಸಹಜವಾಗಿಯೇ ಮಾತನಾಡಿದ್ದರು. ಆದರೆ ಪೂರ್ಣಳತ್ತ ಮಾತ್ರ ಅವ ಗಮನ ಕೊಟ್ಟಿರಲಿಲ್ಲ ಹುಸಿ ಮುನಿಸಿನಿಂದ. ಮನೆಗೆ ಬರುತ್ತಿದ್ದಂತೆ ಮೊದಲು ಅಡುಗೆ ಮನೆಯತ್ತ ಕಣ್ಣಾಡಿಸಿದ, ಮಡದಿ ಕಣ್ಣಿಗೆ ಬೀಳುವಳೇನೋ ಎಂದು. ಕಾಣಲಿಲ್ಲ ಅವಳು. ಒಳಗಿರುವಳೆಂದುಕೊಂಡು ಅಲ್ಲಿಯೇ ಇದ್ದ ಹಾಲ್ನತ್ತ ಬಂದವ, ಅಮ್ಮ ಹುಷಾರಾಗಿದ್ದೀರಾ, ಎದೆನೋವು ಕಡಿಮೆ ಆಗಿದೆ ಅಲ್ವಾ ಎಂದು ಕೇಳಿದ ಅವರ ಮುಂದೆ ಕುಳಿತು.
ಕಡಿಮೆ ಆಗಿದೆ ಕಣೋ ಭಾರ್ಗವ್, ಯಾಕೆ ನಿಮಿಷಕ್ಕೊಮ್ಮೆ ಕೇಳಿ ಕೇಳಿ ನನಗೆ ತಲೆ ತಿಂತಿದೀಯಾ ಎಂದರು. ಅಮ್ಮ, ನನ್ನ ಕೇರಿಂಗ್ ನಿಮಗೆ ತಲೆನೋವಾ? ಕೇಳಿದವನ ಪಕ್ಕದಲ್ಲಿ ಆಯುಷ್ ಬಂದು ಕುಳಿತ. ಅವನು ಆಗ ತಾನೇ ಆಫೀಸಿನಿಂದ ಬಂದು ಫ್ರೆಶ್ ಆಗಿದ್ದ. ನಮ್ಮ ಕೇರಿಂಗ್ ನಿನಗೆ ಅರ್ಥ ಆಗೋದಿಲ್ಲ, ನಿನ್ನ ಕೇರಿಂಗ್ ನಮಗೆ ಹೇಗೆ ಅರ್ಥ ಆಗಬೇಕು ಹೇಳು ಎಂದವರ ಮಾತಿನ ಅರ್ಥ ಅವನಿಗೆ ತಿಳಿಯದು. ಅಂದರೆ ಏನಮ್ಮ ಎಂದ. ಏನಿಲ್ಲ, ಹೋಗು ಫ್ರೆಶ್ ಆಗು ಎಂದರು. ಅವರ ಮಾತಿಗೆ ಮೇಲೆದ್ದವ ಅಡುಗೆ ಮನೆಯತ್ತ ನೋಡುತ್ತಲೇ ಮೆಟ್ಟಿಲೇರಿದ. ಪೂರ್ಣಳ ಸಪ್ಪಳವೇ ಇಲ್ಲ. ಕೋಣೆಯಲ್ಲಿ ಕಾಣುವಳೇನೋ ಎಂಬ ಆಸೆಯಿಂದ ಕೋಣೆ ಹೊಕ್ಕು ಕಣ್ಣಾಡಿಸಿದ. ಅಲ್ಲಿಯೂ ಅವಳ ಸುಳಿವಿಲ್ಲ. ಬಾತ್ರೂಮಿಗೆ ಹೋಗಿ ಫ್ರೆಶ್ ಆಗಿ ಬಂದು ಕೆಳಗಿಳಿದ. ಎಲ್ಲರೂ ಹಾಲ್ನಲ್ಲಿ ಕುಳಿತಿದ್ದರು ಪೂರ್ಣ ಒಬ್ಬಳನ್ನು ಬಿಟ್ಟು. ಅದನ್ನು ಗಮನಿಸಿದರೂ ಯಾರ ಮುಂದೆಯೂ ತೋರಿಸಿಕೊಳ್ಳದೆ ಚಿನ್ನ ಟೀ ಎನ್ನುತ್ತಾ ಬಂದು ಕುಳಿತ ಎಲ್ಲರ ಜೊತೆ. ಪೂರ್ಣ ಟೀ ಹಿಡಿದು ಬರುವಳೇನೋ ಎಂಬ ಆಸೆಯಿತ್ತು ಅವನಲ್ಲಿ. ಅದನ್ನು ಸುಳ್ಳಾಗಿಸುವಂತೆ ನಿಮಿಷಗಳಲ್ಲಿ ಚಿನ್ನ ಟೀ ತಂದುಕೊಟ್ಟ ಅವನ ಕೈಗೆ. ಪೂರ್ಣ ಬರಲಿಲ್ಲವಲ್ಲ. ಒಮ್ಮೆ ಅಡುಗೆ ಮನೆಯತ್ತ ನೋಡಿದ. ಮನೆಯ ಸುತ್ತಲೂ ಕಣ್ಣಾಡಿಸಿದ. ಎಲ್ಲಿಯೂ ಅವನ ಶುಗರ್ಲೆಸ್ ಕಾಣಲಿಲ್ಲ. ಆದರೂ ಕೇಳದೆ ಟೀ ತೆಗೆದುಕೊಂಡು ಕುಡಿಯುತ್ತ ಕುಳಿತ. ಎಲ್ಲರೂ ಟಿವಿ ನೋಡುತ್ತಿದ್ದರು. ಭಾರ್ಗವ್ ಕೂಡ ಅವರ ಜೊತೆಯೇ ಟಿವಿ ನೋಡುತ್ತ ಕುಳಿತ. ಯಾರಾದರೂ ಪೂರ್ಣಳ ಹೆಸರು ಕೂಗುವರೇನೋ, ಅವಳ ಬಗ್ಗೆ ಕೇಳುವರೇನೋ ಎಂದುಕೊಳ್ಳುತ್ತಿದ್ದ ಮನದಲ್ಲೇ. ಆದರೆ ಯಾರೊಬ್ಬರೂ ಅವಳ ಹೆಸರೆತ್ತಲಿಲ್ಲ. ನಿಮಿಷಕ್ಕೊಮ್ಮೆ ಅವಳನ್ನು ಕೂಗುತ್ತಿದ್ದ ಪದ್ಮಜ್ಜಿ, ಶರಾವತಿಯವರು ಪೂರ್ಣ ಎಂದು ಕೂಗಲಿಲ್ಲ. ಅವನಿಗೋ ಅವಳನ್ನು ಕಾಣದೆ ಸಮಾಧಾನವಿಲ್ಲ. ಅವಳ ಮಾತು ಕೇಳದೆ ರೇಗಿದ್ದರ ಸಣ್ಣ ಬೇಸರವಿತ್ತು ಅವನಲ್ಲಿ. ಜೊತೆಗೆ ಮುನಿಸೂ ಇತ್ತು. ಹಾಗಾಗಿ ತಾನು ಅವಳನ್ನು ಕೂಗದೇ ಕುಳಿತಿದ್ದ. ತಾನೇ ಸೋತರೆ ಅವನ ಸ್ವಾಭಿಮಾನಕ್ಕೆ ಪೆಟ್ಟಲ್ಲವೇ? ಮತ್ತರ್ಧ ಗಂಟೆ ಕಳೆದರೂ ಅವಳ ಸುಳಿವೇ ಸಿಗದಾಯಿತು ಅವನಿಗೆ. ಅವನ ಕಳವಳವನ್ನು ಗಮನಿಸುತ್ತಿದ್ದ ಶರಾವತಿಯವರು ಸುಮ್ಮನೆ ಕುಳಿತಿದ್ದರು ಅವನಾಗಿಯೇ ಮಾತನಾಡಲಿ ಎಂದು. ಆದರೂ ಬಾಯಿ ಬಿಡದ ಅವನ ಅಹಂ ನೋಡಿ ಅವರಿಗೆ ನಗು ಬಂದಿತ್ತು. ಅತ್ತೆ, ಊಟ ಮಾಡೋಣ್ವಾ? ಕೇಳಿದಳು ಅಮೃತ. ಪೂರ್ಣ ಇಲ್ಲವೆಂದ ಮೇಲೆ ಇವಳ ಜವಾಬ್ದಾರಿ ಅಲ್ಲವೇ ಎಲ್ಲವೂ? ಮನದಲ್ಲಿ ಪಶ್ಚಾತ್ತಾಪದ ಮೂಟೆ ಹೊತ್ತಿದ್ದರೂ ಯಾರ ಮುಂದೆಯೂ ನೋವು ತೋರಿಸಿಕೊಂಡಿರಲಿಲ್ಲ ಈ ಹುಡುಗಿ. ಹಾಂ, ಮಾಡೋಣ ಶರಾವತಿಯವರು ಎಂದಾಗ ಭಾರ್ಗವ್ ಮತ್ತೊಮ್ಮೆ ಮನೆ ತುಂಬ ಕಣ್ಣಾಡಿಸಿದ ಪೂರ್ಣ ಕಾಣುವಳೇನೋ ಎಂದು. ಎಲ್ಲಿಯೂ ಕಾಣದಿದ್ದಾಗ ಇನ್ನು ಸುಮ್ಮನಿರಲಾಗದೆ ಅಮ್ಮ, ನಿನ್ನ ಮುದ್ದಿನ ಸೊಸೆ ಎಲ್ಲಿ ಎಂದು ಕೇಳಿದ. ಇಲ್ಲೇ ಇದ್ದಾಳಲ್ಲ ಎಂದು ಅಮೃತಾಳನ್ನು ತೋರಿಸಿದರು ಶರಾವತಿ. ಅಮೃತ ಅಲ್ಲ ಅಮ್ಮ, ಆ ಶುಗರ್ಲೆಸ್ ಎಲ್ಲಿ ಎಂದು ಕೇಳಿದವನ ಬಿಗುಮಾನ ಕಡಿಮೆ ಇಲ್ಲ.
ನಿನ್ನ ಶುಗರ್ಲೆಸ್ ತವ್ರ ಮನೆಗೆ ಹೋಗಿದ್ದಾಳೆ ಎಂದರು ಅವನನ್ನೇ ನೋಡುತ್ತಾ. ಎಲ್ಲರೂ ಈಗ ಗಮನ ಕೊಟ್ಟು ಕುಳಿತರು ಭಾರ್ಗವನತ್ತ. ವಾಟ್, ತವ್ರ ಮನೆಗಾ? ಯಾಕೆ? ನನ್ನನ್ನು ಕೇಳದೆ ಯಾಕೆ ಹೋದ್ಲು ಅವಳು? ಯಾವಾಗ ಹೋಗಿದ್ದಾಳೆ ಎಂದ ಆಶ್ಚರ್ಯದಿಂದ ಉಸಿರು ಬಿಡದೆ. ನಿನ್ನನ್ನು ಕೇಳ್ಯಾಕೆ ಹೋಗಬೇಕು ಎಂದರು ಶರಾವತಿ. ಚೂಪು ನೋಟ ಅವರದ್ದು ಅವನತ್ತ. ಅವನಿಗೆ ಬುದ್ಧಿ ಕಲಿಸಲೇಬೇಕೆಂದು ಗಟ್ಟಿಯಾಗಿದ್ದರು ಅವರು. ಅಮ್ಮ, ಅವಳು ಹೀಗೆ ಮಾತನಾಡದೆ ತಡವರಿಸಿದ. ಅವಳಿಗೆ ನೆರಳಾಗಿರ್ತೀನಿ, ಅವಳಿಗೆ ತೊಂದರೆ ಬರದೇ ಇರೋ ಹಾಗೆ ನೋಡ್ಕೋತೀನಿ. ಅವಳ ಕಣ್ಣಲ್ಲಿ ಖುಷಿಗೆ ನೀರು ಬರುತ್ತೆ ಹೊರತು ದುಃಖಕ್ಕೆ ಅಲ್ಲ ಅಂತ ಅವತ್ತು ಗಿರಿಧರ್ ಮುಂದೆ ಹೇಳಿ ಅವಳನ್ನು ವಾಪಸ್ ಕರ್ಕೊಂಡು ಬಂದಿದ್ದೆ ನೀನು. ಆದರೆ ನಿನ್ನೆ ಇವತ್ತು ನೀನು ಮಾಡಿದ್ದೇನು? ಇದಷ್ಟೇ ಅಲ್ಲ, ಅವಳು ಏನಾದರೂ ಹೇಳಿದ್ರೆ ಸಾಕು ಅವಳ ಮೇಲೆ ರೇಗ್ತೀಯ, ಅವಳಿಗೆ ಬೈತೀಯ. ನಿನ್ನೆ ಅವಳೇನೋ ಮಾತಿಗೆ ನಿನ್ನನ್ನು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಹಾಕ್ತೀನಿ ಅಂದಿದ್ಲು. ಆದರೆ ನೀನು ನೀನು ಆಡಿದ ಮಾತು ನಿನಗೆ ಸರಿ ಅನ್ನಿಸ್ತಾ? ನಿನ್ನೆ ಮೊನ್ನೆ ಬಂದೋಳು ಅಂದೆ. ಬೆಳಗ್ಗೆ ಅವಳು ಮಾತನ್ನು ಕೇಳದೆ ಬಾಯಿಗೆ ಬಂದಾಗ ಮಾತಾಡಿದೆ. ಅದನ್ನೆಲ್ಲ ಕೇಳಿಸ್ಕೊಂಡು ಅದೆಷ್ಟು ಅತ್ತಿರಬೇಡ ಆ ಹುಡುಗಿ. ನಿನ್ನೆ ರಾತ್ರಿ ಅವಳನ್ನು ಕೋಣೆಯಿಂದ ಹೊರಗಿಟ್ಟಿದೀಯಾ, ಬೆಳಗ್ಗೆನೂ ಮಾತಾಡಿಸದೆ ಹೋಗಿದೀಯಾ. ಅವಳಿಗೆಷ್ಟು ನೋವಾಗಿರುತ್ತೆ ಅನ್ನೋ ಅಂದಾಜಿದೆಯಾ ನಿನಗೆ? ನಿನ್ನ ಮೇಲೆ ನಂಬಿಕೆ ಇಟ್ಟು ನಿನ್ನ ಪರವಾಗಿ ನಿಂತಿದ್ದ ಆ ಹುಡುಗಿಗೆ ನೀನು ಹೀಗೆ ನಾ ಕೃತಜ್ಞತೆ ಹೇಳೋದು? ಒಂದೇ ಉಸಿರಿನಲ್ಲಿ ನುಡಿದರು ಅವನನ್ನೇ ನೋಡುತ್ತಾ. ಅಮ್ಮ, ಅವಳು ನನ್ನನ್ನು ರಿಹ್ಯಾಬಿಲಿಟೇಷನ್ಗೆ ಹಾಕ್ತೀನಿ ಅಂದಿದ್ದು ತಪ್ಪಲ್ವಾ? ಕೇಳಿದ ಭಾರ್ಗವ್. ಅಷ್ಟು ಸುಲಭವಾಗಿ ಬಗ್ಗುವವನಲ್ಲ ಇವ. ಹಾಂ ಅಂದಿದ್ಲು, ಹಾಗಂತ ನಿನ್ನನ್ನು ಕರ್ಕೊಂಡು ಹೋಗಿ ಹಾಕಿ ಬಂದಿದ್ಲಾ? ಇಲ್ಲ ತಾನೆ. ಅಷ್ಟಕ್ಕೂ ಅವಳು ಆ ಥರ ಅಂದಿದ್ದು ನೀನು ಕುಡಿಯೋದಕ್ಕೆ. ಆ ಚಟ ಅವಳಿಗಷ್ಟೇ ಅಲ್ಲ, ನಮಗೆ ಯಾರಿಗೂ ಇಷ್ಟ ಇಲ್ಲ. ಅಮ್ಮ ಅಷ್ಟೇ ನನ್ನ ಎದುರಾಡೋದು ಅಂತ ನನ್ನನ್ನು ಎತ್ತರಕ್ಕಿಟ್ಟು ಮಾತಾಡಿದೆ. ಅದೇ ಅಮ್ಮ ಕುಡಿಬೇಡ ಅಂದಿದ್ದನ್ನು ಕೇಳೋಕ್ಕಾಗೋದಿಲ್ವ ನಿನಗೆ? ಆಯು ನಿನಗೆ ಎಷ್ಟು ಸರಿ ಹೇಳಿದಾನೆ, ಆದರೂ ಕುಡಿಯೋದನ್ನು ಬಿಟ್ಟಿಲ್ಲ ನೀನು. ಈ ನಿನ್ನ ಕುಡಿತಾನೆ ಪೂರ್ಣಂಗೂ ಇಷ್ಟ ಇಲ್ಲ. ನಿನ್ನೆ ಎಲ್ಲರ ಮುಂದೆ ಗೊತ್ತಾದ ಸತ್ಯದಿಂದ ಅವಳು ನಿನ್ನನ್ನು ಬಿಟ್ಟು ಹೋದರೆ ಅನ್ನೋ ಭಯ ಇತ್ತು ನನಗೆ. ಆದರೆ ನೀನು ಈ ಅಹಂಕಾರ ಹಠ ನೋಡಿನೇ ಅವಳು ನಿನ್ನನ್ನು ಬಿಟ್ಟು ಹೋಗಿದ್ದಾಳೆ, ಚೂರು ಕೋಪದಿಂದಲೇ ಎಂದರು. ಅಮ್ಮ, ಇದೇನು ಹೇಳ್ತಿದ್ದೀರಾ ನೀವು? ಬಿಟ್ಟು ಹೋಗಿದ್ದಾಳಾ? ಎದೆ ಬಡಿತ ಜೋರಾಯಿತು ಅವರ ಮಾತಿಗೆ. ಹೌದು, ಅವಳನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ ಅವರ ಅಪ್ಪನ ಮುಂದೆ ಹೇಳಿ ಕರ್ಕೊಂಡು ಬಂದೆ. ಮತ್ತೆ ನೀನು ಅವಳ ಮೇಲೆ ರೆಗಾಡಿದ್ರೆ ತಪ್ಪಲ್ವಾ? ಕೊಟ್ಟ ಮಾತಿಗೆ ತಪ್ಪದ ಹಾಗಲ್ವಾ? ಅವತ್ತು ನಾನು ಒಂದು ಮಾತು ಹೇಳಿದ್ದೆ, ನೀನೇನಾದರೂ ಅವಳಿಗೆ ನೋವು ಕೊಟ್ಟರೆ ನಾನೇ ಅವಳನ್ನು ತವ್ರ ಮನೆಗೆ ಬಿಟ್ಟು ಬರ್ತೀನಿ ಅಂತ. ಇವತ್ತು ನನ್ನ ಹತ್ರ ಬಂದು ಅತ್ತೆ ತವ್ರ ಮನೆಗೆ ಹೋಗ್ತೀನಿ ಅಂದ್ಲು, ಹೋಗು ಅಂತ ಹೇಳಿ ಕಾರ್ನಲ್ಲಿ ಕಳಿಸ್ಕೊಟ್ಟೆ. ನಿನ್ನ ತಪ್ಪಿನಿಂದ ಆ ಹುಡುಗಿ ಯಾಕೆ ಅಳಬೇಕು ಇಲ್ಲಿ ಪ್ರತಿದಿನ? ಜೋರು ಧ್ವನಿಯಲ್ಲೇ ಮಾತನಾಡುತ್ತಿದ್ದ ಶರಾವತಿಯವರ ಮಾತಲ್ಲಿ ನ್ಯಾಯ ಯಾವಾಗಲೂ. ಸರಿ ತಪ್ಪು ಅಳೆಯುವಾಗ ಸಂಬಂಧ ನೋಡುವುದಿಲ್ಲ ಅವರು.
ಹಾಗಾದರೆ ಅವಳೇ ಹೋಗಿದ್ದಾಳಾ ಅಮ್ಮ? ಹೇಳಿದ್ನಲ್ಲ, ಅವಳು ಹೋಗ್ತೀನಿ ಅಂದ್ಲು, ನಾನೇ ಕಳಿಸ್ಕೊಟ್ಟೆ ಎಂದವರು ತಮ್ಮ ಉಪಾಯದ ಸುಳಿವು ಕೊಡಲಿಲ್ಲ ಅವನಿಗೆ. ಆದರೆ ಹೋಗೋ ಡಿಸಿಷನ್ ಮೊದಲು ಅವಳದ್ದೇ ತಾನೆ? ಅದೆಲ್ಲ ನಿನಗ್ಯಾಕೆ ಈಗ? ಅವಳನ್ನ ಕಂಡ್ರೆ ಕಾಡಿ ರೇಗಿಸಿ ಜಗಳ ಮಾಡ್ತಿದ್ದೆ ಅಲ್ವಾ? ಇರು ಈಗ ಒಬ್ಬನೇ ಹಾಯಾಗಿ ಎಂದು ಮತ್ತೆ ಗದರಿದರು. ಅವಳಾಗಿಯೇ ಹೋಗಿದ್ದಾಳೆ ಅಂದಮೇಲೆ ನಾನು ಹಾಯಾಗಿಯೇ ಇರ್ತೀನಿ. ಅದೆಷ್ಟು ಕೊಬ್ಬು ಅವಳಿಗೆ, ನನಗೂ ಹೇಳದೆ ಹೋಗಿದ್ದಾಳೆ. ಗಂಡ ಹೆಂಡತಿ ಅಂದಮೇಲೆ ಜಗಳ ಮಾತು ಇದ್ದೇ ಇರುತ್ತೆ. ಅಷ್ಟಕ್ಕೆಲ್ಲ ಮನೆ ಬಿಟ್ಟು ಯಾಕೆ ಹೋಗಬೇಕು? ತನ್ನನ್ನು ತಾನು ವಿವರಿಸುತ್ತಿದ್ದ. ನಿನ್ನನ್ನು ನೀನು ಸಮರ್ಸ್ಕೊಳ್ಬೇಡ ಭಾರ್ಗವ್. ಈ ಮನೆಯಲ್ಲಿ ನಿಮ್ಮ ಹಾಗೆ ಆಯು ಅಮೃತ ಕೂಡ ಇದ್ದಾರೆ. ಅವರಿಬ್ಬರೂ ಕೂಡ ಪ್ರೀತಿ ಮಾಡ್ತಿದ್ದಾರೆ. ಆದರೆ ಯಾವತ್ತೂ ನಿನ್ನ ಹಾಗೆ ಆಯು ಅಮೃತಾಳ ಮೇಲೆ ರೇಗಾಡಿಲ್ಲ. ಅವರಿಬ್ಬರು ನಿಮ್ಮ ಹಾಗೆ ಜಗಳ ಮಾಡೋದಿಲ್ಲ. ಆಯು ತಾಳ್ಮೆಯ ಮೂರ್ತಿ ಅಮ್ಮ. ನಾನು ಅವನ ಹಾಗಿರೋದಿಲ್ಲ, ನಿಮಗೆ ಗೊತ್ತೇ ಇದೆ. ಅವಳು ಜೋರಿದ್ದಾಳೆ, ಆದರೆ ನಾನು ಹೇಗೆ ಅಂತ ಗೊತ್ತಿದ್ದ ಮೇಲೂ ಅವಳ್ಯಾಕೆ ಮನೆ ಬಿಟ್ಟು ಹೋಗಿದ್ದಾಳೆ? ಈಗ ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಕಾಯ್ತಿರ್ತಾಳೆ ಅಲ್ಲಿ. ನನಗೆ ಗೊತ್ತಿದೆ, ನಾನು ಅವಳ ಮುಂದೆ ತಲೆ ಬಾಗಬೇಕು ಅಂತಾನೆ ಇಷ್ಟೆಲ್ಲ ಮಾಡಿದಾಳೆ ಆ ಶುಗರ್ಲೆಸ್. ಅವಳ ಮೇಲೆ ಕೋಪಗೊಂಡ ತನ್ನ ತಪ್ಪು ಒಪ್ಪದೆ. ನಾನು ತಿಳ್ಕೊಂಡಿರೋ ಹಾಗೆ ಅವಳು ಸ್ವಾಭಿಮಾನಿ ಭಾರ್ಗವ್. ತಪ್ಪಿಲ್ಲದೆ ಏನನ್ನೂ ಒಪ್ಕೊಳ್ಳೋ ಹೆಣ್ಣಲ್ಲ ಅವಳು. ಗಂಡ ಕುಡ್ಕೊಂಡು ಬಂದು ಬೈತಾನೆ, ಹೊಡಿತಾನೆ, ಆದರೂ ಹೆಂಡತಿ ಆದಳು ಅದನ್ನೆಲ್ಲ ಸಹಿಸ್ಕೊಂಡು ಹೋಗಬೇಕು ಅನ್ನೋ ಹೆಣ್ಣಲ್ಲ ಪೂರ್ಣ. ತಪ್ಪು ಮಾಡಿದವ್ರು ಯಾರೇ ಆಗಿರಲಿ, ಅವ್ರ ಮುಂದೆ ತಲೆ ಬಾಗ್ದಿರೋ ಹೆಣ್ಣು ನನ್ನ ಸೊಸೆ. ನೀನೇ ಹೇಳಿದ್ದೆ ಅಲ್ವಾ ಅಮ್ಮ ನಿನ್ನ ಥರ ಇರೋ ಸೊಸೆ ಬೇಕು ಅಂತ? ಅವಳು ನನ್ನ ಹಾಗೇ ಇರೋದು, ತಲೆ ತಗ್ಸೋದಿಲ್ಲ ತಪ್ಪು ಮಾಡಿದೆ. ಆ್ಯಂಡ್ ನೀನು ಅವಳು ನನ್ನ ಹಾಗೆ ಇದ್ದಾಳೆ ಅಂತ ಒಪ್ಕೊಳ್ಳೋದಾದರೆ ನನ್ನ ಮಾತಿಗೆ ಎಷ್ಟು ಬೆಲೆ ಕೊಡ್ತೀಯೋ ಅಷ್ಟೇ ಬೆಲೆ ಅವಳ ಮಾತಿಗೂ ಕೊಡು ಎಂದರು. ನೀವು ಯಾವಾಗಲೂ ಅವಳ ಪರನೇ ಎಂದ ಅಸಹನೆಯಿಂದ. ನಾನು ಸರಿ ಎಲ್ಲಿರುತ್ತೋ ಅವ್ರ ಪರ ಎಂದರು. ಅವ ಮಾತನಾಡಲಿಲ್ಲ. ಇಷ್ಟಕ್ಕೆಲ್ಲ ಕಾರಣ ನಿನ್ನ ಆ ಕೆಟ್ಟ ಚಟ ಕುಡಿಯೋದೇ ಭಾರ್ಗವ್ ಎಂದರು ನೇರವಾಗಿ. ನನ್ನ ಮೇಲೆ ತಪ್ಪು ಹೊರಿಸಿದ್ರ ನೀವು? ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗಿರೋದು ನಿಮ್ಮ ಸೊಸೆ. ಅವಳನ್ನ ಪ್ರಶ್ನೆ ಮಾಡೋದು ಬಿಟ್ಟು ನನ್ನನ್ನು ಕೇಳ್ತಿದ್ದೀರಲ್ಲ ಅಮ್ಮ. ಇಷ್ಟೆಲ್ಲ ಆದರೂ ನಿನ್ನ ತಪ್ಪನ್ನು ಒಪ್ಕೊಳ್ಳೋದಿಲ್ಲ ಅಲ್ವಾ ನೀನು? ನಿನಗೆ ಬುದ್ಧಿ ಹೇಳಿ ನನ್ನ ಸೊಸೆನ ಕರ್ಕೊಂಡು ಬಾ ಅಂತ ಹೇಳಬೇಕು ಅಂದ್ಕೊಂಡಿದ್ದೆ, ಆದರೆ ನೀನು ಬದಲಾಗೋದಿಲ್ಲ ಅನಿಸುತ್ತೆ. ಇರಲಿ ಬಿಡು, ಅವಳು ಅಲ್ಲೇ ಖುಷಿಯಾಗಿರ್ತಾಳೆ ಎಂದರು. ಹಾಗಾದರೆ ಇರಲಿ ಬಿಡಿ ಅಲ್ಲೇ ಖುಷಿಯಾಗಿ, ನಾನು ಕರ್ಕೊಂಡು ಬರೋದಿಲ್ಲ. ನಾನೇನೋ ಅವಳನ್ನು ಕಣ್ಣೀರಲ್ಲಿ ಕೈ ತೊಳಸ್ತಿದ್ದೀನೇನೋ ಅನ್ನೋ ಥರ ಹೇಳ್ತಿದ್ದೀರಾ ನೀವು. ಅವಳನ್ನು ನಾನು ಖುಷಿಯಾಗಿ ನೋಡಿಕೊಂಡೇ ಇಲ್ವಾ? ಏನೋ ಸ್ವಲ್ಪ ರೇಗದೆ ಅಂತ ಅವಳ್ಯಾಕೆ ತವ್ರ ಮನೆಗೆ ಹೋಗಬೇಕು? ಅವಳು ಅಲ್ಲೇ ಖುಷಿಯಾಗಿರ್ತಾಳೆ ಅಂತ ನಿಮಗೆ ಅನಿಸಿದೆ ಅಲ್ವಾ? ಹಾಗಾದರೆ ಅವಳು ಅಲ್ಲೇ ಇರಲಿ, ಇಲ್ಲಿಗೆ ಬರಬೇಕು ಅನ್ನಿಸ್ದಾಗ ಬರಲಿ, ಆದರೆ ನಾನು ಮಾತ್ರ ಅವಳನ್ನು ಕರ್ಕೊಂಡು ಬರೋದಿಲ್ಲ ಎಂದವ ಮೇಲೆದ್ದು ಕೋಣೆಯ ಮೆಟ್ಟಿಲು ಹತ್ತಿದ. ಎಲ್ಲರೂ ಅವ ಹೋದತ್ತ ನೋಡುತ್ತಿದ್ದರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.